ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಗೆಳೆಯರೆ, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದೆ ಅನ್ಕೊಂಡು ನಾನು ಸಹ ಚೆನ್ನಾಗಿದ್ದೀನಿ. ಇವತ್ತು ಬಿಗ್ ಬಾಸ್ ಸೀಸನ್ 11 ಅಲ್ಲಿ ಡೇ ನಂಬರ್ 68 ಅಂದರೆ 68ನೇ ದಿನ ಏನೇನಾಯಿತು, ಯಾವ ಯಾವ ಟಾಸ್ಕ್ ಬಂತು, ಯಾರು ಈ ವಾರದ ಕ್ಯಾಪ್ಟನ್ ಆದರು, ಇದ್ರ ಬಗ್ಗೆ ಎಲ್ಲ ನಮ್ಮ ಮಾಹಿತಿ ಸಂಪೂರ್ಣವಾಗಿ ಅಂದರೆ ಮೈನ್ ಮೈನ್ ಪಾಯಿಂಟ್ಸ್ ಅಲ್ಲಿ ಮಾತ್ರ ತಿಳಿಸ್ಕೊಡೋಣ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಈ ವಿಡಿಯೋಗೆ ಏನು ಮಾಡ್ಬೇಕಂದ್ರೆ ಸಪೋರ್ಟ್ ಮಾಡ್ಬೇಕಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಶೇರ್ ಮಾಡಿದ್ರೆ ಮಾತ್ರ ನಮ್ಮ ವಿಡಿಯೋ ಎಲ್ಲರಿಗೂ ಸ್ವಲ್ಪ ಜನಕ್ಕೆ ಹೋಗುತ್ತೆ. ಅವಾಗ ನಾವು ಕಂಟೆಂಟ್ನ ಇನ್ನೂ ಚೆನ್ನಾಗಿ, ಆದಷ್ಟು ಇನ್ನೂ ಚೆನ್ನಾಗಿ ಕೊಡೋಕೆ ಸಾಧ್ಯ ಆಗುತ್ತೆ. ನಿಮ್ಮ ಪ್ರೋತ್ಸಾಹ ಇರಬೇಕು ಅಂತ ಹೇಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡಿ. Let's start the video. First point ಏನಾಯಿತು ಅಂದರೆ, ಆ್ಯಕ್ಚುಲಿ ಹೋದ ಎಪಿಸೋಡಲ್ಲಿ ಆಗಿರ್ತಕ್ಕಂಥ ಒಂದು ಟಾಸ್ಕು ಕಂಟಿನ್ಯೂ ಆಗುತ್ತೆ. ಆ ಕಂಟಿನ್ಯೂ ಆದಾಗ ಆ ಒಂದು ಟಾಸ್ಕಲ್ಲಿ ಶಿಶಿರ್ ಅವರು ವಿನ್ ಆಗ್ತಾರೆ ಮತ್ತು ರಜತ್ ಅವ್ರನ್ನ ಆ ಒಂದು ಟಾಸ್ಕಿಂದ ಹೊರಗಡೆ ಇಡ್ತಾರೆ. ಅಂದರೆ ಕ್ಯಾಪ್ಟನ್ಸಿ ಟಾಸ್ಕ್ ನಡೀತಾ ಇರ್ತದಲ್ಲ, ಅದರಿಂದ ಹೊರಗಡೆ ಇಡ್ತಾರೆ. ಇನ್ನು ಗೌತಮಿ, ಶಿಶಿರ್ ಅವರು ಇರ್ತಾರೆ. ನೆಕ್ಸ್ಟ್ ಅದಕ್ಕೆ ಮುಂಚೆ ಇನ್ನೊಂದು ಪಾಯಿಂಟ್ ಏನಂತಂದ್ರೆ, ರಜತ್ ಅವ್ರನ್ನ ಹೊರಗಡೆ ಇಟ್ಟಾಗ ಯಾರು, ಚೈತ್ರ ಅವ್ರಿಗೆ ತುಂಬಾ ಖುಷಿ ಆಗುತ್ತೆ. ಅದನ್ನ ನೋಡ್ಬಿಟ್ಟು ಹಂಗೆ ಹಿಂಗೆ ಅನ್ಬಿಟ್ಟು ಎಲ್ಲ ಸಪೋರ್ಟ್ ಮಾಡ್ತಾ ಇರ್ತಾರೆ ಬೇರೆಯವ್ರಿಗೆ, ಅವ್ರು ಫಸ್ಟ್ ಸೋಲಿಸ್ಬಿಡಿ ಅಂತ ಅನ್ಬಿಟ್ಟು. ಬೇಕಂದ್ರೆ ಅದು ವಿಡಿಯೋ ನೀನು ನೋಡಿದ್ರೆ ಜಿಯೋ ಸಿನಿಮಾದಲ್ಲಿ ಗೊತ್ತಾಗುತ್ತೆ. ಅದನ್ನ ಇದು ಮಾಡಿ ಅದನ್ನೆಲ್ಲ ಕೇಳಿಸ್ಕೊಂಡು ಮತ್ತೆ ಅವ್ರ ವಾದ ಮಾಡ್ತಾ ಇರ್ತಾರೆ. ಹಂಗೆ ಯಾರು, ರಜತ್ ಅವರು ವಾದ ಮಾಡೋ ಟೈಮಲ್ಲಿ ರಜತ್ ಅವರು ಒಂದು ಮಾತಂತಾರೆ, ಏನಂದ್ರೆ, ಈ ಅಮ್ಮನೇನು ಹುಚ್ಚೋಳ್ತಾರೆ, ಹುಚ್ಚಿ ತರ ಆಡ್ತಾ ಇರ್ತಾಳೆ, ಫಸ್ಟು ಅಮ್ಮನ್ ಕಂಟ್ರೋಲರ್ ಕೇಳು ಅಂದ್ಬಿಟ್ಟು ಕ್ಯಾಪ್ಟನ್ಸಿಗೂ ಹೇಳ್ತಾರೆ. ಇದಾಗಿದ್ದು ಮೈನ್ ಪಾಯಿಂಟು, ಹೈಲೈಟ್ ಪಾಯಿಂಟ್. ಅಂದ್ರೆ ನೆಕ್ಸ್ಟ್ ಪಾಯಿಂಟ್ ಬಂದಾಗ ಏನಾಯ್ತಂದ್ರೆ, ನೆಕ್ಸ್ಟ್ ಕ್ಯಾಪ್ಟನ್ಸಿಗೆ ಟಾಸ್ಕ್ ಬರುತ್ತೆ. ಇನ್ನು ಇಬ್ಬರು ಉಳಿದಿರ್ತಾರಲ್ಲ, ಗೌತಮಿ ಮತ್ತೆ ಶಿಶಿರ್ ಅವರು, ಅವರಿಬ್ಬರು ಟಾಸ್ಕ್ ಬರುತ್ತೆ. ಆ ಟಾಸ್ಕ್ ಅಲ್ಲಿ ಯಾವ ಒಂದು ಟಾಸ್ಕ್ ಬಂದಾಗ ಒಂದು ಬಾಲ್ ಚೆಂಡದ ಒಂದು ಟಾಸ್ಕ್ ಬರುತ್ತೆ. ಆ ಚೆಂಡಿನ ಟಾಸ್ಕ್ ಅಲ್ಲಿ ಯಾರು ವಿನ್ ಆಗ್ತಾರೆ ಅಂದ್ರೆ ಗೌತಮಿ ಅವರು ವಿನ್ ಆಗ್ತಾರೆ, ಶಿಶಿರ್ ಅವರು ಸೋಲ್ತಾರೆ. ಅದರಿಂದ ಅದು 5 ಬಾಲ್ ಆಗ್ಬೇಕು ಅಂತ ಇರುತ್ತೆ. ಆ ಬಾಲ್ನೆಲ್ಲಾನು ಕರೆಕ್ಟಾಗಿ, ಬಟ್ ಅದರಲ್ಲಿ ಗೌತಮಿ ಅವರೇ ವಿನ್ ಆಗ್ತಾರೆ. ಅದರಿಂದ ಶಿಶಿರ್ ಅವ್ರನ್ನ ಕ್ಯಾಪ್ಟನ್ಸಿಯಿಂದ ಹೊರಗಡೆ ಇಡ್ತಾರೆ. ಈ ವಾರದ ಕ್ಯಾಪ್ಟನ್ಸಿ ಯಾರಾದ್ರು ಕಮೆಂಟ್ ಮಾಡಿ ಕಮೆಂಟ್ ಬಾಕ್ಸ್ ಅಲ್ಲಿ. ಯಾರು ಅಂದ್ರೆ ಗೌತಮಿ ಅವರು ವಿನ್ ಆದ್ರಲ್ಲ ಆ ಟಾಸ್ಕ್ ಅಲ್ಲಿ, ಗೌತಮಿ ಅವರು ಈ ವಾರದ ಕ್ಯಾಪ್ಟನ್ ಆದ್ರು. ಇದಾಗಿತ್ತು ಪಾಯಿಂಟ್. ನೆಕ್ಸ್ಟ್ ಪಾಯಿಂಟ್ ಬಂದು, ನೆಕ್ಸ್ಟ್ ಬಿಗ್ ಬಾಸ್ ಕಡೆಯಿಂದ ಒಂದು ಲಕ್ಸುರಿ ಬಜೆಟ್ಗೆ ಟಾಸ್ಕ್ ಬೇಕು ಕೊಡ್ತಾರೆ. ಏನ್ ಹೇಳಿ ಏನಿರ್ಬೋದು ಏನಂತಂದ್ರೆ, ಆ ಟಾಸ್ಕ್ ಬಂದ್ಬಿಟ್ಟು ಆ ಟೇಬಲ್ ಮೇಲೆ ಬೊಂಬೆ ಆಗಿರ್ಬೋದು, ಇಲ್ಲ ಏನೋ ಒಂದು ಪ್ರಾಡಕ್ಟ್ ಆಗಿರ್ಬೋದು, ಅದನ್ನ ಸುತ್ತ ಅಳತಿನ ಅದನ್ನ ಆಧಾರದ ಮೇಲೆ ಒಂದು ಸದಸ್ಯ ನಂತರ ಇನ್ನೊಂದು ಸದಸ್ಯಗೆ ಪಾಸ್ ಮಾಡ್ಕೊಂತ ಅದನ್ನ ಎತ್ಕೊಂಡ್ಬಂದು ಅಲ್ಲೊಂದು ಸ್ಕೇಲ್ ಇರುತ್ತೆ. ಆ ಸ್ಕೇಲಲ್ಲಿ ಬಂದ್ಬಿಟ್ಟು ಅಳತೆ ಮಾಡಬೇಕು. ಅದರಲ್ಲಿ ಯಾರು ಕರೆಕ್ಟಾಗಿ ಅದು ಕರೆಕ್ಟಾಗಿ ಆಲ್ಮೋಸ್ಟ್ ಅಲ್ಲಿ ಆ ಒಂದು ಹತ್ರ ಒಂದು ಪಾಯಿಂಟ್ ಹೆಚ್ಚು ಕಮ್ಮಿ ಇದ್ರೂ ಯಾರು ಇರ್ತಾರೆ ಅವರು ವಿನ್ ಆಗ್ತಾರೆ ಅಂದ್ಬಿಟ್ಟು ಅದರಲ್ಲಿ 3 ಸುತ್ತಿರುತ್ತೆ. ಆ ಸುತ್ತಲ್ಲಿ ಯಾರು ವಿನ್ ಆಗ್ತಾರೆ ಅನ್ನೋದನ್ನ ನೋಡಬೇಕು. ಆ ವಿನ್ ಆದವ್ರಿಗೆ, ಆ ತಂಡದವ್ರಿಗೆ ಮಾತ್ರ ಈ ಲಕ್ಸುರಿ ಬಜೆಟ್ ಬರುತ್ತೆ ಅಂತಾರೆ. ಅದರಲ್ಲಿ ಫಸ್ಟ್ ರೌಂಡ್ ಸ್ಟಾರ್ಟ್ ಆಗುತ್ತೆ. ಫಸ್ಟ್ ರೌಂಡ್ ಸ್ಟಾರ್ಟ್ ಆದಾಗ ಗೇಮ್ ಅಲ್ಲಿ ಕೆಂಪು ತಂಡ ವಿನ್ ಆಗುತ್ತೆ ಫಸ್ಟ್ ರೌಂಡ್ ಅಲ್ಲಿ. ನೆಕ್ಸ್ಟ್ ಸೆಕೆಂಡ್ ರೌಂಡ್ ಅಲ್ಲಿ ಬಂದ್ಬಿಟ್ಟು ನೀಲಿ ತಂಡ ವಿನ್ ಆಗುತ್ತೆ. ನೆಕ್ಸ್ಟ್ ಥರ್ಡ್ ರೌಂಡ್ ಬರುತ್ತೆ. ಥರ್ಡ್ ರೌಂಡ್ ಅಲ್ಲಿ ಬಂದ್ಬಿಟ್ಟು ನೀಲಿ ತಂಡನೇ ವಿನ್ ಆಗುತ್ತೆ. ಇದಾಗಿತ್ತು ಪಾಯಿಂಟ್. ನೆಕ್ಸ್ಟ್ ಅದರಲ್ಲಿ ಲಕ್ಸುರಿ ಬಜೆಟ್ ಅವಾಗ ಹೇಳ್ದಂಗೆ ಯಾವ ತಂಡಕ್ಕೆ ವಿನ್ ಆಗುತ್ತೋ ಆ ತಂಡಕ್ಕೆ ಅಂತಾರಲ್ಲ, ಆಕ್ಚುಲಿ ನೀಲಿ ತಂಡಕ್ಕೆ ಹೋಗುತ್ತೆ. ಅದರಿಂದ ಆ ಲಕ್ಸುರಿ ಬಜೆಟ್ನ ಆಕ್ಚುಲಿ ಆ ಲಕ್ಸುರಿ ಬಜೆಟ್ ಅಲ್ಲಿ ಇನ್ನೊಂದು ಪಾಯಿಂಟ್ ಏನಂತಂದ್ರೆ, ಅದು ಬಂದ್ರೂ ಅವ್ರಿಗೆ ಏನು ವಿನ್ ಆಗಿ ಅದರಲ್ಲಿ ಆಕ್ಚುಲಿ ಕೌಂಟಿಂಗ್ ಬರುತ್ತಲ್ಲ, ಆ ಬೋರ್ಡಲ್ಲಿ ಕೌಂಟಿಂಗ್ ಅಲ್ಲಿ ಮಿಸ್ಟೇಕ್ ಮಾಡ್ತಾರೆ. ಚೈತ್ರ ಅವರು ಗೌತಮಿ ಮಾಡ್ರಲ್ಲಿ ಚೈತ್ರ ಅವರಿಂದ ಮಿಸ್ಟೇಕ್ ಆಗುತ್ತೆ. ಅದರಿಂದ ಲಕ್ಸುರಿ ಬಜೆಟ್ನ ಅವ್ರು ಕಳ್ಕೊಂಡ್ಬಿಡ್ತಾರೆ. ಇದಾಗಿತ್ತು. ನೆಕ್ಸ್ಟ್ ಏನಂದ್ರೆ ಉತ್ತಮ ಕಳಪೆ ಯಾರು, ಇದು ಯಾವಾಗಲೂ ವಾರ ವಾರದಲ್ಲಿ ಪ್ರಕ್ರಿಯೆ ನಡೆಯೋದ್ರಲ್ಲಿ ಇದು ಸ್ಟಾರ್ಟ್ ಆಗುತ್ತೆ. ಈ ಉತ್ತಮ ಕಳಪೆ ಬಂದ್ಬಿಟ್ಟು ಫಸ್ಟ್ ಹಂಗೆ ಒಬ್ಬೊಬ್ಬರು ಒಬ್ಬೊಬ್ಬರೇ ಬಂದು ರೀಸನ್ ಕೊಡ್ತಾರೆ, ಒಂದೊಂದು ಸೂಕ್ತವಾದ ಕಾರಣ. ಅದ್ರಲ್ಲಿ ಬಂದ್ಬಿಟ್ಟು ಯಾರು ಉತ್ತಮ ಬಂತು, ಯಾರು ಕಳಪೆ ಬಂತು. ಫಸ್ಟ್ ಬಂದ್ಬಿಟ್ಟು ರಜತ್ ಅವರಿಗೆ ಉತ್ತಮ ಬರುತ್ತೆ. ನೆಕ್ಸ್ಟ್ ಕಳಪೆ ಬಂದ್ಬಿಟ್ಟು ಚೈತ್ರ ಅವರು ಬರುತ್ತೆ. ಅವ್ರಿಗೂ 5 ಓಟಿಂದ ಕಳಪೆ ಬರುತ್ತೆ, ಇವ್ರಿಗೆ 5 ಓಟಿಂದ ಉತ್ತಮ ಅನ್ನೋದು ಬರುತ್ತೆ. ಇದಾಗಿತ್ತು main point Bigg Boss season 11 day number 68, 68ನೇ ದಿನ ಆಗಿರ್ತಕ್ಕಂಥ ಮೈನ್ ಪಾಯಿಂಟ್. ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡ್ತಾರೆ. ನೆಕ್ಸ್ಟ್ ವಿಡಿಯೋ ಸಿಗೋಣ. ಟಾಟಾ, see you, bye.